Hello friends, good evening, welcome to SmileTalk Paramedical channel. Friends, ಒಂದು ವಿದ್ಯಾರ್ಥಿ ನನಗೆ ಕಾಮೆಂಟ್ ಹಾಕಿರುವಂಥದ್ದು ತುಂಬ ನನಗೂ ವಿಚಿತ್ರ ಅನಿಸ್ತು. ಎಲ್ಲ ಕಾಮೆಂಟ್ಗಳಲ್ಲಿ ಒಂದು ವಿಚಿತ್ರ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಈ ರೀತಿ ನಿಮಗೆ ಪ್ರಾಬ್ಲಮ್ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿದ್ಯಾರ್ಥಿ ಕಾಮೆಂಟ್ ಹಾಕಿರೋದೇನೆಂದರೆ, ಸರ್, ಮೂ ಥರ್ಡ್ ಇಯರ್ ರಿವ್ಯಾಲ್ಯೂಯೇಷನ್ ಅನೌನ್ಸ್ಮೆಂಟ್ ಮಾಡಿದಾರಾ? ನಮ್ಮ ಪ್ರಿನ್ಸಿಪಲ್ ಹೇಳ್ತಾ ಇದ್ದಾರೆ ಸರ್, ಹದಿನೈದು ನೂರು ರೂಪಾಯಿ ಕೊಡು, ನಾಳೆ ರಿವ್ಯಾಲ್ಯೂಯೇಷನ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ರಿವ್ಯಾಲ್ಯೂಯೇಷನ್ ಹಾಕೋಕ್ಕೆ ಇನ್ನೂ ಒನ್ ವೀಕ್ ಅಷ್ಟೇ ಅಂತ ಸರ್ ಟೈಮ್ ಇರೋದು ನಿಜಾನಾ? ನಂದು ಒನ್ ಸಬ್ಜೆಕ್ಟ್ ಶೋ ಆಗ್ತಾ ಇಲ್ಲ, ಇದು ನಮ್ಮ ಪ್ರಾಬ್ಲಮ್, ಇದು ನಮ್ಮ ಪ್ರಾಬ್ಲಮ್ ಸರ್ ಅಂತ ಇವರು ಕ್ವಶನ್ ಕೇಳ್ತಾ ಇರೋದು. ಇನ್ನೊಂದು ಪ್ರಾಬ್ಲಮ್ ಇದೆ ಇವ್ರದ್ದೇ. ಸೊ ಏನಂತಂದ್ರೆ ಇಲ್ಲಿ ಸೇಮ್ ಇವ್ರದ್ದೇ ಪ್ರಾಬ್ಲಮ್ ನೋಡಿ ಸರ್. ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಇವಾಗ ಜಸ್ಟ್ ಕಾಲ್ ಮಾಡಿದರು, ಟೆಕ್ನಿಕಲ್ ಇಶ್ಯೂ ಇರೋ ಇರೋರು ಏನು ಮಾಡ ಏನು ಮಾಡೋಕ್ಕೆ ಆಗಲ್ಲ ಅಂತ ಸರ್, ನಾವು ರಿವ್ಯಾಲ್ಯೂಯೇಷನ್ ಹಾಕಲೇಬೇಕು ಅಂತೆ ಸರ್, ನಾಳೆ ಬಂದು ಹದಿನೈದು ನೂರು ರೂಪಾಯಿ ಕೊಟ್ಟು ಹೋಗು ಅಂತ ಹೇಳಿದರು ಸರ್, ಏನು ಮಾಡಲಿ ಸರ್, ಇನ್ನೂ ರಿವ್ಯಾಲ್ಯೂಯೇಷನ್ ಬಿಟ್ಟಿಲ್ಲ ಅಂದರು ಅವರು ಮತ್ತು ಮತ್ತು ಕೇಳ್ತಾ ಇದ್ದಾರೆ ಸರ್, ಬೋರ್ಡ್ನವರು ಕೇ ಹೇಳಿದ್ದು ಅಂತ ಸರ್, ರಿವ್ಯಾಲ್ಯೂಯೇಷನ್ ಹಾಕಲೇಬೇಕಾ ಅಂತ ಹೇಳಿದರು ಅಂತ ಸರ್. ಇವಾಗ ಅಮೌಂಟ್ ಕೊಡಲೇ ಅಥವಾ ಕೊಡೋದು ಬೇಡವಾ ಸರ್, ರಿಪ್ಲೈ ಮಾಡಿ ಅಂತ. ನೋಡಿ, ಈ ವಿದ್ಯಾರ್ಥಿ ಪ್ರಾಬ್ಲಮ್ ಏನಂದರೆ, ಯಾವುದೋ ಒಂದು ಡಮ್ಮಿ ಕಾಲೇಜ್ ಇದು, ಡಮ್ಮಿ ಕಾಲೇಜ್ ಡಮ್ಮಿ ಪ್ರಿನ್ಸಿಪಲ್ ಏನು ಹೇಳ್ತಾ ಇದ್ದಾನಂದರೆ, ರಿವ್ಯಾಲ್ಯೂಯೇಷನ್ ಹಾಕಲಿಕ್ಕೆ ಕೊನೆ ದಿನಾಂಕ ಇದೆ ಅಪ್ಪಾಜಿ, ಓಕೆ ರೀ, ಅದಕ್ಕೆ ನಮ್ಮ ಬೋರ್ಡ್ನವ್ರು ಕಾಲ್ ಮಾಡಿದ್ದೀನಿ, ನನ್ನ ಕಿವಿಯಲ್ಲಿ ತುತ್ತೂರಿ ಊದಿದ್ದಾರೆ ಬೋರ್ಡ್ನವರು, ನನಗಷ್ಟೇ ಹೇಳಿದ್ದಾರೆ ಹದಿನೈದು ನೂರು ರೂಪಾಯಿ ಕೊಡು, ನಿನಗೆ ನಾವು ರಿವ್ಯಾಲ್ಯೂಯೇಷನಲ್ಲಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತ ಈ ಪ್ರಿನ್ಸಿಪಲ್ ಯಪ್ಪ ಪ್ರಿನ್ಸಿಪಲ್ ಹೇಳ್ತಾ ಇದ್ದಾನೆ. ಆಗಿರೋದು ಟೆಕ್ನಿಕಲ್ ಪ್ರಾಬ್ಲಮ್ ಬೋರ್ಡಿಂದ, ಸಬ್ಜೆಕ್ಟ್ ಮಿಸ್ ಆಗಿದೆ. ಮಿಸ್ ಆಗಿರುವಂಥ ಸಬ್ಜೆಕ್ಟಿಗೂ ರಿವ್ಯಾಲ್ಯೂಯೇಷನ್ಗೆ ಏನು ಸಂಬಂಧ ಮಾರಾಯರೇ? ಯಾಕೆ ಹದಿನೈದು ರೂಪಾಯಿ ಕೊಡಬೇಕು? ಆಮೇಲೆ ಒಂದು ಸಬ್ಜೆಕ್ಟ್ ಹದಿನೈದು ರೂಪಾಯಿ ಇದೆಯಾ? ಹದಿನೈದು ರೂಪಾಯಿ ಎಲ್ಲಿದೆ? ಆಮೇಲೆ ಎಲ್ಲಿ ಅನೌನ್ಸ್ಮೆಂಟ್ ಆಗಿದೆ? ಉದಾಹರಣೆ ತೋರಿಸ್ತೀನಿ ನಿಮಗೆ ವೆಬ್ಸೈಟ್. ಸೊ ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ವೆಬ್ಸೈಟಲ್ಲಿ ಇದ್ದೀನಿ, ಬೇಕಾದ್ರೆ ಇನ್ನೊಂದು ಸಲ ನಾನು ರಿಫ್ರೆಶ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಎಲ್ಲಿ ಚೇಂಜ್ ಆಗಿದೆ, ಏನು ಚೇಂಜ್ ಆಗಿಲ್ಲ. ಏನು ನೋಡಿ ಇಲ್ಲಿ ಸ್ಕ್ರೀನಲ್ಲಿ ಯಾವುದೇ ಥರ ಅಂತ ಏನು ಬದಲಾವಣೆ ಆಗಿಲ್ಲ. ಎಲ್ಲರೂ ತೋರಿಸ್ತಿದೆಯಾ ರಿವ್ಯಾಲ್ಯೂಯೇಷನ್ ಅಂತ? ಟೆಕ್ನಿಕಲ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಇನ್ನೂ ಒಂದು ವಾರ ಬೇಕಾಗಿದೆ. ಸೊ ಇಂಥದ್ರಲ್ಲಿ ಇವರು ಯಾವುದೋ ಒಂದು ಕಾ ಡಮ್ಮಿ ಕಾಲೇಜ್ ಡಮ್ಮಿ ಪ್ರಿನ್ಸಿಪಲ್ ಹೇಳ್ತಾ ಇದ್ದಾನಂತೆ, ಹದಿನೈದು ರೂಪಾಯಿ ಕೊಡು, ಟೆಕ್ನಿಕಲ್ ಪ್ರಾಬ್ಲಮ್ ಏನು ಗೊತ್ತಿಲ್ಲ, ರಿವ್ಯಾಲ್ಯೂಯೇಷನ್ನಲ್ಲಿ ಆಗಿ ಬರುತ್ತೆ ಅಂತ. ಇದನ್ನು ಕಾಮಿಡಿ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳ ಜೊತೆಗೆ ಇವರು ಕಾಲೇಜ್ನವರು. ಇನ್ನೂ ವೆಬ್ಸೈಟಲ್ಲಿ ಬಿಟ್ಟರೆ ಒಂದು ಮಾತು, ಅದು ಇದು ಮಿಸ್ ಆಗಿರುವಂಥದ್ದು ಟೆಕ್ನಿಕಲ್ ಪ್ರಾಬ್ಲಮ್ಮು, ವಿದ್ಯಾರ್ಥಿಗಳ ಪ್ರಾಬ್ಲಮ್ಮಾ? ಈ ರೀತಿ ಮಾಡೋದ್ರಿಂದ ಇದು ತುಂಬ ಕೆಟ್ಟಾಗುತ್ತೆ. ಸೊ ಇಂಥ ಒಂದು ಕಾಲೇಜುಗಳ ಮೇಲೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಆ್ಯಕ್ಷನ್ ತೊಗೋಬೇಕು, ಮತ್ತು ವಿದ್ಯಾರ್ಥಿಗಳು ಕೂಡ ಸ್ಟ್ರಾಂಗ್ ಆಗಬೇಕು. ತುಂಬ ವಿದ್ಯಾರ್ಥಿಗಳು ಈ ಮ್ಯಾಟ್ರಲ್ಲಿ ತುಂಬ ಪೋರ್ ಇದ್ದೀರಾ ನೀವೆಲ್ಲ, ನೀವು ಸ್ಟ್ರಾಂಗ್ ಇಲ್ಲ, ಇಲ್ಲದ ಮ್ಯಾಟ್ರೆಲ್ಲ ಸ್ಟ್ರಾಂಗ್ ಇದ್ದೀರಾ ನೀವು, ಇಲ್ಲದ ಎಲ್ಲರಿಗೂ ಬಿಲ್ಡಪ್ ಕೊಟ್ಟು ಕಾಮೆಂಟ್ಸ್ಗಳನ್ನು ಹಾಕ್ತೀರಾ, ಹೌದಾ? ಇಂಥದಕ್ಕೆಲ್ಲ ನೀವು ಎಲ್ಲ ಧ್ವನಿ ಎತ್ತೋದಿಲ್ಲ.
ಬೇರೆ ಬೇರೆ ಕೆಲ ಧ್ವನಿ ಎತ್ತೀರಾ, ಹೌದಾ? ಇಲ್ಲದ ಮ್ಯಾಟ್ರ್ಗಳಿಗೆ ಧ್ವನಿ ಎತ್ತೀರಾ ನೀವೆಲ್ಲ. ಕಾಮೆಂಟ್ ಹಾಕಿಗೆ ನಾವಿದೇವು ಗುರು, ನೀವಿದೇವು ಗುರು ಅಂತೇಳಿ. ಇಂಥ ಮ್ಯಾಟ್ರ್ಗಳಿಗೆ ಧ್ವನಿ ಎತ್ತಬೇಕು ಎಲ್ಲ ಕುಡ್ಕೊಂಡು. ಇಲ್ಲ ಅಂತಂದರೆ ಈಗ ಹದಿನೈದು ಕೇಳಿದ್ದಾರೆ, ಹದಿನೈದು ಹದಿನೈದು ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಕೇಳೋ ಹಿಂದೆ ಮುಂದೆ ಮಾಡೋಂಗಿಲ್ಲ. ಇದೆಲ್ಲ ಮ್ಯಾಟ್ರ್ ಇಲ್ಲ, ನೀವು ಡೈರೆಕ್ಟ್ ಬೋರ್ಡಿಗೆ ಕೇಳ್ಕೊಳ್ಳಿ. ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗಿದೆ ಪ್ರತಿಯೊಬ್ಬರು ನಾಳೆಗೆ ಬೋರ್ಡಿಗೆ ಕಾಲ್ ಮಾಡಿ, ಪ್ರತಿಯೊಬ್ಬರು ಕೂಡ ಕಾಲ್ ಮಾಡಿ ಹೇಳಿ, ಸಾರ್ ನಮ್ಮ ಟೆಕ್ನಿಕಲ್ ಪ್ರಾಬ್ಲಮಿಂದ ಸಬ್ಜೆಕ್ಟ್ ಮಿಸ್ ಆಗಿದೆ, ಏನು ಮ್ಯಾಟ್ರ್ ನಿಮ್ಮದು ಅಂತ, ರಿವ್ಯಾಲ್ಯೂಯೇಷನ್ ಯಾಕೆ ಹಾಕಬೇಕು ನಾವು, ಕಾಲೇಜಲ್ಲಿ ಈ ಥರ ಹೇಳ್ತಾ ಇದ್ದಾರೆ ಅಂಥೇಳಿ. ಓಕೆನಾ? ನಾನು ಕೂಡ ಕಾಲೇಜಿಗೆ ಬೋರ್ಡಿಗೆ ನಾಳೆ ಕಾಲ್ ಮಾಡ್ತೀನಿ. ಸೊ ಈ ರೀತಿ ಪ್ರಾಬ್ಲಮ್ ನನಗೆ ಕಾಲೇಜಿನಲ್ಲಿ ಹದಿನೈದು ನೂರು ರೂಪಾಯಿ ಕೇಳ್ತಾ ಇದ್ದಾರೆ ರಿವ್ಯಾಲ್ಯೂಯೇಷನ್ಗೆ, ಟೆಕ್ನಿಕಲ್ ಪ್ರಾಬ್ಲಮಿಂದ ನನಗೆ ಸಬ್ಜೆಕ್ಟ್ ಮಿಸ್ ಆಗಿದೆ, ಏನಿದು ಅಂತ ಕೇಳ್ತೀನಿ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೂಡ ನಿಮಗೆ ನಾಳೆ ನಾವು ವಿಡಿಯೋ ಮುಖಾಂತರ ತಿಳಿಸ್ತೇನೆ.